ಮಾಫಿಯಾಗಳು ಎಲ್ಲ ನಡೀತಾ ಇದೆ ಅದ್ರ ಬೇಸ್ಡ್ ನಾವು ಒಂದು ಸಿನಿಮಾ ಮಾಡ್ತಾ ಇದ್ದೀವಿ ಸೊ ಇಲ್ಲಿ ನಾನು ಒಬ್ಬ ಪೌರ ಕಾರ್ಮಿಕನಾಗೆ ಇಲ್ಲಿ ಪಾತ್ರ ನಿರ್ವಹಿಸ್ತಾ ಇದ್ದೀನಿ ಈಗ ಕೋಲೋಗಿ ಜಗದೀಪ್ ಕುಟುಂಬದ ಕುಡಿ ಅಂದಾಗ ನಿರೀಕ್ಷೆಗಳಿರುತ್ತೆ ಇಂಡಸ್ಟ್ರಿಗೆ ದರ್ಶನ್ ಸರ್ ನಿಮ್ ಲೈಫ್ ಅಲ್ಲಿ ಎಷ್ಟು ಇನ್ಸ್ಪಿರೇಷನ್ ಹೇಗೆ ಏನು ಅಂತ ಅಂತಂದ್ರೆ ಈ ಸಂದರ್ಭದಲ್ಲಿ ಒಂದು ಒಳ್ಳೆ ಕಂಟೆಂಟ್ ಇರೋ ಸಿನಿಮಾ ಮಾಡ್ಬೇಕು ಅಂದ್ಬಿಟ್ಟಿದ್ದಾರೆ ಅದ್ ಕಂಟೆಂಟ್ ಬೇಸ್ ಯಾಕಂದ್ರೆ ನಾನು ನಂದು ಕೋಳಿ ಅಂಕದ್ದು ಕತೆ ಇದು ಪೋರ ಕರ್ಮಿಕತ್ತು ಇವಾಗ ನಾರ್ಮಲ್ ಆಗಿ ಕಮರ್ಷಿಯಲ್ ಸಿನ್ಮಾ ಮಾಡ್ತೀವಿ ಮಾಸ್ ಸಿನ್ಮಾ ಮಾಡ್ತೀವಿ ಅಂದ್ರೆ ಅದು ನೂರ್ ಸಿನ್ಮಾ ಬರ್ತಾ ಇದೆ ನೂರಲ್ಲಿ ನಮ್ದು ಒಂದ್ ಆಗುತ್ತೆ ಸೊ ವಿಭಿನ್ ಮಾಡ್ಬೇಕು ಅಂದ್ರೆ ಇವಾಗ ಆಲ್ಮೋಸ್ಟ್ ಎಲ್ಲಾ ಓ ಟಿ ಟಿಗಳಲ್ಲಿ ಎಲ್ಲಾ ಲ್ಯಾಂಗ್ವೇಜಸ್ ಸಿನ್ಮಾಗಳು ನೋಡ್ತಾ ಇದ್ರು ಇವತ್ತು ಜನ ಸೊ ಒನ್ ಟಚ್ ಅಲ್ಲಿ ಎಲ್ಲಾ ಲ್ಯಾಂಗ್ವೇಜ್ ಸಿನ್ಮಾ ಸಿಗ್ತಾ ಇದೆ ಸೊ ಅವ್ರ ಮುಖಾಂತರ ನಾವು ಇನ್ನೊಂದ್ ಯಾವ್ದೊ ಸ್ಪೆಷಲ್ ಆಗಿ ಹೇಳಿದ್ರೆ ತಾನ ನಮ್ ಸಿನ್ಮಾ ನೋಡ್ತಾರೆ ಇಲ್ಲಾಂದ್ರೆ ಯಾರು ನೋಡಲ್ಲ ನಮ್ ಸಿನಿಮಾನ ಸೊ ಅದಾಗಿ ನನ್ಗೆ ಕಂಟೆಂಟ್ ತುಂಬಾ ಇಷ್ಟ ಆಯ್ತು ಕಂಟೆಂಟ್ ತುಂಬಾ ಇಷ್ಟ ಆದಾಗ ಸೊ ಅಟ್ಲೀಸ್ಟ್ ಈ ಪ್ರಯತ್ನ ಪಡೋಣ ಅನ್ಬಿಟ್ಟು ನಾವು ಇದು ಪೌರ ಕಾರ್ಮಿಕರದ್ದು ಎಲ್ಲರೂ ಏನು ಅನ್ಕೊಂತಾರೆ ಆಫ್ ಬಿಟ್ ಅನ್ಕೊಂತಾರೆ ಇಲ್ಲ ಇಲ್ಲ ಕಮರ್ಷಿಯಲ್ ಆಗಿ ಒಂಚೂರು ಟಚ್ ಕೊಡ್ತಾ ಇದೀವಿ ಅದಕ್ಕೆ ಕಮರ್ಷಿಯಲ್ ಟಚ್ ಕೊಟ್ಟು ಆಸ್ ಯೂಶಲ್ ಏನು ಫೈಟ್ಸ್ ಇರ್ಬೇಕು ಸಾಂಗ್ ಇರ್ಬೇಕು ಎಲ್ಲ ಇರುತ್ತೆ ಅದ್ರ ಬಿಟ್ವೀನ್ ಕಂಟೆಂಟ್ ನಿಮ್ ಫ್ಯಾಮಿಲಿ ಆಗಿರೋದ್ರಿಂದ ಈ ಕಥೆ ಹೇಳ್ಕೊಂಡಿದ್ರ ಹೇಗೆ ಅಂತ ಇಲ್ಲ ಇಲ್ಲ ಮೇಡಮ್ ಅದಾಗಿಲ್ಲ ಇನ್ನು ಸೊ ನಾನು ದಿನಕರ್ ಸರ್ ಎಲ್ಲ ಡಿಸ್ಕಶನ್ ಮಾಡಿದ್ದೀನಿ ಅನ್ಫಾರ್ಚುನೇಟ್ ಆಗಿಲ್ಲ ಈಗ ನೀವು ಮುಂಚೆ ಎಂಟ್ರಿ ಕೊಡುವಾಗ ಸಜೆಸ್ಟ್ ಮಾಡಿದ್ರು ಬರ್ತೀನಿ ಅಲ್ಲ ಪ್ರಿಪೇರ್ ಆಗಿ ಬನ್ನಿ ಅಂದ್ರು ಅದಕ್ಕೆ ಮುಂಚೆ ನಾನು ಅವ್ರ ಜೊತೆ ಕೆಲಸ ಮಾಡಿದ್ದೆ ಅವರು ಅಂಬರೀಷಲ್ಲಿ ಮಾಡಿದ್ದೆ ಚಕ್ರವರ್ತಿಯಲ್ಲಿ ಮಾಡಿದ್ದೆ ಸೊ ಪ್ರತಿಯೊಂದು ಹೇಳೋದು ಅಂದ್ರೆ ನಿರ್ಮಾಪಕರು ಉಳಿಸ್ರಿ ಒಳ್ಳೆ ಸಿನಿಮಾ ಮಾಡಿ ನಿರ್ದೇಶಕರು ಸಪೋರ್ಟಿವ್ ಆಗಿ ಟೈಮ್ ಸರಿಯಾಗಿ ಹೋಗಿ ಸೊ ಅಷ್ಟೇ ಅದ್ರ ಮೇಲೆ ಇನ್ನೇನಿಲ್ಲ ಪಂಚುಯಲ್ ಆಗಿದೆ ಅಂತಾರೆ ಹೊರಗಡೆ ಇದ್ರೆ ತುಂಬಾ ಜನಕ್ಕೆ ಅವತ್ತು ಸಪೋರ್ಟಿವ್ ಆಗಿ ಇಂಡಸ್ಟ್ರಿ ಇರೋರ್ಗೆ ಇರ್ತಾ ಇದ್ರು ನಿಮ್ಗೂ ಆ ಕೊರತೆ ಆ ಬೇಸರ ಸರಿ ಇದೆ ಸರ್ ಹಂಡ್ರೆಡ್ ಪರ್ಸೆಂಟ್ ಇದೆ ಅದು ಹಂಡ್ರೆಡ್ ಪರ್ಸೆಂಟ್ ನಮಗೂ ಇದೆ ಸೊ ಎಲ್ಲ ಒಳ್ಳೇದಾಗ್ಲಿ ಅನ್ಬಿಟ್ಟು ನಾನು ಇದು ಮಾಡ್ತೀನಿ ಇವಾಗ ಕಾನೂನು ಪ್ರಕಾರ ಏನು ಇದು ಮಾಡ್ತಾರೆ ಅದನ್ನ ಹೋಪ್ಸ್ ಮಾಡಿದ್ವಿ ಬೆಸ್ಟ್ ಅಂತ ಅವಕಾಶ ಸಿಕ್ಕಿಲ್ಲ ಸರ್ ನಮ್ಗೆ ಇನ್ನೂ ಸೊ ಹೋಗ್ಬೇಕು ಅಂತ ಕಾಯ್ತಾ ಇದ್ದೀನಿ ಬಟ್ ನೋಡೋಣ ಸರ್ ಇವತ್ತಿರೋ ಸಿಚುವೇಶನ್ಸ್ ಬೇರೆ ಇದೆಯಲ್ಲ ಅದು ಎಲ್ಲ ಒಂದು ಟೈಟ್ ಅಂತ ಮಾಡಿದ್ದಾರೆ ಅವ್ರ ಸಿನಿಮಾ ಕೂಡ ಈಗ ರಿಲೀಸ್ ರೆಡಿ ಆಗಿರ್ತಕ್ಕಂಥದ್ದು ಸಾಕಷ್ಟು ಪ್ರಮೋಷನ್ ಕೂಡ ನಡೀತಾ ಇದೆ ಇಲ್ಲ ಹಂಡ್ರೆಡ್ ಪರ್ಸೆಂಟ್ ನಾವ್ ಭಾಗಿಯಾಗ್ತಿವಿ ಯಾಕಂದ್ರೆ ನಮ್ ಕಷ್ಟ ಕಾಲದಲ್ಲಿ ಅವರು ಕೈ ಹಿಡಿದು ನಮ್ಮನ್ನ ಬೆಳೆಸಿದಾರೆ ಅವ್ರ ಸಿನಿಮಾಗಳ ನಾವೆಲ್ಲರೂ ನಿಂತ್ಕೊಂತೀವಿ ನಾವು ಸಪೋರ್ಟ್ ಮಾಡ್ತೀವಿ ನಾವು ಸಪೋರ್ಟ್ ಮಾಡೋದೇನ್ ಬೇಕಾಗಿಲ್ಲ ಅವ್ರ ಸೆಲೆಬ್ರಿಟೀಸ್ ಇದ್ದಾರೆ ನಮ್ದು ಒಂದ್ ಅಳಿಲ್ ಸೇವೆ ಅನ್ಬಿಟ್ಟು ನಾವು ಅವ್ರ ಜೊತೆ ನಿಂತ್ಕೊಂತೀವಿ ಅಷ್ಟೇ ಹತ್ರದಲ್ಲೇ ಇರೋದ್ರಿಂದ ಅವ್ರು ಒಂದು ಮಾತು ಹೇಳಿರ್ತಾರೆ ಸ್ವಲ್ಪ ಕೊಟ್ಬಿಡಿ ಅಂತ ಈ ಸ್ಟೇಟ್ಮೆಂಟ್ ಎಲ್ಲ ತುಂಬಾ ಬೇಜಾರಾಗಿತ್ತು ಮೇಡಮ್ ಅದು ಕೇಳಿ ಯಾಕಂದ್ರೆ ಇವತ್ತು ಏನ್ ಸಿಚುವೇಶನ್ ಇದೆ ನಮ್ಗೆ ಯಾರಿಗೂ ಗೊತ್ತಾಗ್ತಾ ಇಲ್ಲ ಅಲ್ಲಿ ಏನ್ ನಡೀತಾ ಇದೆ ಅನ್ಬಿಟ್ಟಿದ ಯಾಕಂದ್ರೆ ಆ ಪರಿಸ್ಥಿತಿ ಅನುಭವಿಸ್ತಾ ಇದಾರೆ ಅಂದಾಗ ಅವ್ರಿಗೆ ಗೊತ್ತಿರ್ತದೆ ಅದು ನೋವ್ ಏನನ್ ಬಿಟ್ಟಿದ್ದಾನೆ ಬಟ್ ಎಲ್ಲ ಒಳ್ಳೇದಾಗ್ಲಿ ಅಂತ ಹೇಳ್ಬೋದು ಸರ್ಗೆ ಅದೇನೋ ಭಾವಕರ ಆಗ್ತೀನಿ ಅದು ಮಾತಾಡಕ್ಕೆ ಆಗಲ್ಲ ಈ ತಂದ್ ಸಂದರ್ಭದಲ್ಲಿ ಕೆಟ್ಟದ್ದು ಎಲ್ಲರೂ ಕೂಡ ಚರ್ಚೆ ಆಗ್ತಾ ಇರುತ್ತೆ ಅವರ ಯಾವ ಘಟನೆ ನಿಮ್ಗೆ ತುಂಬಾ ಅಂದ್ರೆ ಅಲ್ಲ ಪ್ರತಿಶತಿ ನಾನು ಅವ್ರನ್ನ ಯಾಕಂದ್ರೆ ಪ್ರತಿಶತಿ ನಾವು ಸಿನ್ಮಾ ಸ್ಟಾರ್ಟ್ ಆಗಬೇಕು ಇಲ್ಲ ನನ್ನ ಮನೆಗೆ ಯಾವಾಗಲೋದ್ರು ಅವ್ರ ಹತ್ರ ಮಾತಾಡ್ತಾ ಇದ್ದೀವಿ ಒಂದೇ ಸಿನಿಮಾ ಸಿನ್ಮಾ ಸಿನ್ಮಾ ನಮ್ಮ ಫ್ಯಾಮಿಲಿ ಮಾತುಗಳ ಯಾವುದೂ ಮಾತಾಡ್ತಾ ಇಲ್ಲ ನಾನು ಕಮ್ಮಿ ಮಾತಾಡ್ತಾ ಇದ್ವಿ ಸಿನಿಮಾ ಹಿಂಗಿದೆ ಆಮೇಲೆ ಕ್ಯಾಮ್ರಾ ಬಗ್ಗೆ ಟೆಕ್ನಿಕಲ್ ವಿಷಯ ತುಂಬ ತಿಳ್ಕೊಂಡಿದ್ರು ತುಂಬ ವಿಷಯ ಮಾತಾಡಿದ್ರು ಸೊ ನಮ್ಗೆ ಹೇಳ್ಕೊಡೋರು ಹೆಂಗ್ ನಿಂತ್ಕೋಬೇಕು ಹೆಂಗ್ ಮಾಡಬೇಕು ಅಂದ್ಬಿಟ್ಟಿದ್ದಾನೆ ಇಂಡಸ್ಟ್ರಿಯಲ್ಲಿ ಹೇಗೆ ನಡ್ಕೋಬೇಕು ಅಂದ್ಬಿಟ್ಟಿದ್ದಾನೆ ಸೊ ಏನಿದೀವಿ ನಾವು ಅದು ಅವ್ರ ಮಾರ್ಗದರ್ಶನದ ಸರ್ ಎಲ್ಲ ನಿಮ್ಮ ನಮಗ್ ಗೆ ಯಾಕಂದ್ರೆ ನೂರು ಸಿನಿಮಾ ಬರ್ತಾ ಇದೆ ವಾರಕ್ಕೆ ಹತ್ತ ಸಿನ್ಮಾ ಬರ್ತಾ ಇದೆ ಸೊ ಈ ಕಾಂಪಿಟೇಷನ್ ಅಲ್ಲಿ ಸೊ ನಾವೇನು ಕೊಡ್ತೀವಿ ಅನ್ನೋದೇ ಅಲ್ಟಿಮೇಟ್ ಆಗುತ್ತೆ ಸೊ ನಿಮ್ಮ ಸಪೋರ್ಟ್ ಇದ್ರೇನೆ ನಮ್ಗೆ ಆಗೋದು ಯಾಕಂದ್ರೆ ನಾವು ನೇರವಾಗಿ ಜನಕ್ಕೆ ಹೋಗಿ ಮೀಟ್ ಆಗಲ್ಲ ನಿಮ್ ಥ್ರೂನೆ ಯಾಕಂದ್ರೆ ಮಾಧ್ಯಮ ಅಂದ್ರೆ ನಮಗೆ ಮಿಡ್ಲ್ ನೀವೇ ಇರ್ತೀರ ಸೊ ನಮ್ಮನ್ನು ಇದಕ್ಕ ಸೊ ಪ್ರತಿಯೊಂದು ಸಪೋರ್ಟ್ ಬೇಕು ಅಷ್ಟೇ ಯಾಕಂದ್ರೆ टक्करದ ನನಗೆ ಅಷ್ಟೇ ಸಪೋರ್ಟ್ ಮಾಡಿದ್ರಿ ನೆಕ್ಸ್ಟ್ ಧರ್ಣಿ ರಿಲೀಸ್ ಆಗ್ತಾ ಇದೆ ಅದಕ್ಕೂ ಸಪೋರ್ಟ್ ಬೇಕು ಗಾರ್ಡನ್ಗೂ ಸಪೋರ್ಟ್ ಬೇಕು ಓಕೆ ಥ್ಯಾಂಕ್ ಯು ಥ್ಯಾಂಕ್ ಯು ಎಲ್ಲರಿಗೂ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಓಕೆ ಒಳ್ಳೆದಾಗಿ ಒಳ್ಳೆದಾಗಿ ಸರ್